ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಬೆಂಗಳೂರು ಕೇಂದ್ರ ಸಮಿತಿಯ ಚುನಾವಣೆಯಲ್ಲಿ ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನಕ್ಕೆ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಜಯಶೀಲರಾದ ವಿರಾಜಪೇಟೆಯ ವಿದ್ಯುತ್ ಗುತ್ತಿಗೆದಾರ ಬಿಎಂ ಗಣೇಶ್ ಅವರನ್ನು ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ವಿರಾಜಪೇಟೆ ಸಮಿತಿ ವತಿಯಿಂದ ಅಭಿನಂದಿಸಿ ಸನ್ಮಾನಿಸಲಾಯಿತು. ವಿರಾಜಪೇಟೆಯ ತಾಲೂಕು ಸಮಿತಿ ಕಚೇರಿಯಲ್ಲಿ ನಡೆದ ಅಭಿನಂದನೆ ಕಾರ್ಯಕ್ರಮದಲ್ಲಿ ತಾಲೂಕು ಸಮಿತಿ ಅಧ್ಯಕ್ಷ ಬಿಸಿ ಭರತ್, ಉಪಾಧ್ಯಕ್ಷ ಕೆಎ ಹಂಸ, ಕಾರ್ಯದರ್ಶಿ ಎನ್ಜಿ ಚಂದ್ರಶೇಖರ್, ಸಹ ಕಾರ್ಯದರ್ಶಿ ಸಿಜಿ ಹರೀಶ್, ಖಜಾಂಚಿ ಎಂಎ ಸರ್ಫು, ಸಂಘಟನಾ ಕಾರ್ಯದರ್ಶಿ ಬಿಎಂ ರಮೇಶ್, ಸದಸ್ಯರಾದ B C Kiran, M D Rafiq, Alex, B S Chandrashekar, C G Joy, B R Manu, B M Matthew, B B Honnappa ಹಾಗೂ ರಾಜಶೇಖರ ಪಾಲ್ಗೊಂಡಿದ್ದರು.
ಎರಡರಲ್ಲಿ ನನಗೆ ನಿಜವಾಗಿ ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ನಮಗೇನೆ ಕೊಡ್ತಾರೆ ಅಂತ ಹೇಳುವ ಒಂದು ಭರವಸೆ ನಾನು ಇಟ್ಕೊಂಡಿದ್ದೀನಿ. ಅದನ್ನೆಲ್ಲರೂ ನೀವು ಉಳಿಸಿದ್ದೀರ. ಬಟ್ ವಿರೋಧ ಪಕ್ಷ ಅಂತೇಳಿ ಒಂದು ಟೀಮ್ ಇತ್ತು, ಯಾವುದು ಎಸ್ ಎಂ ಕೆ ಬಣ. ಅವ್ರು ಏನು ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಅವರಿಗೆ ಆ ಒಂದು ಅಧ್ಯಕ್ಷ ಸ್ಥಾನ ಆಗಿರ್ಬೋದು, ಯಾವುದೋ ಒಂದು, ಯಾಕೆಂತಂದ್ರೆ ಅದು ಸ್ವಂತ ಅಂತ ಹೇಳುವಂತ ವಿಚಾರದಲ್ಲಿ ಉಟ್ಕೊಂಡು ಬಂದಂತ ವಿಚಾರ. ಅವರಿಗೆ ಹದಿನೈದು ವರ್ಷ ಅಧ್ಯಕ್ಷರಾಗಿದ್ರು. ಪುನಃ ಈಗ ನಮ್ಮ ಕೊಡಗಿನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಗುತ್ತಿಗೆದಾರರ ಆ, ಸಂಖ್ಯೆ ಹೆಚ್ಚಾಯ್ತಾ ಉಂಟು.